ಇನ್ನೂ ಏನಾದರೂ ವರ ಬೇಕಾದರೆ ಕೇಳು, ನಾನದನ್ನು ಕೊಡಲಿಕ್ಕೆ ಸಮರ್ಥನಿದ್ದೇನೆ ಅಂತ ಶಂತನು ಹೇಳಿದಾಗ, ಆಗ ಭೀಷ್ಮ ಪಿತಾಮಹರು ತಮ್ಮ ಪ್ರಶ್ನೆಗಳನ್ನು ಮುಂದಿಡ್ತಾರೆ. ಈ ಪಿಂಡವನ್ನು ನೀನು ನನಗೆ ಅನುಗ್ರಹ ಮಾಡುವುದೇ ಅಂತ ಆದರೆ ನಾವು ಈ ಪಿಂಡ ಪ್ರದಾನಾದಿಗಳನ್ನೆಲ್ಲ ಮಾಡ್ತೇವೆ, ಇದರ ಫಲ ಏನು? ಇದರ ನಾವು ಪಿಂಡ ಕೊಟ್ಟದ್ದನ್ನು ಅದು ಯಾವ ಯಾವ ರೀತಿಯಾಗಿ ಪಿತೃಗಳಿಗೆ ತಲುಪುತ್ತೆ ಅಂತ ಭೀಷ್ಮ ಪಿತಾಮಹರು ಶಂತನುವಿನಲ್ಲಿ ಕೇಳಿದಾಗ ಆ ಶಂತನು ಉತ್ತರ ಕೊಡ್ತಾ ಇದ್ದಾನೆ. ಪಿತೃದೇವತೆಗಳು ಅಂತ ಪಿತೃದೇವತೆಗಳನ್ನು ಶಂತನು ಉದಾಹರಿಸ್ತಾ ಇದ್ದಾನೆ. 7 ಜನ ಪಿತೃದೇವತೆಗಳಿದ್ದಾರೆ. ಒಂದು ಬ್ರಹ್ಮದೇವರು ದೇವತೆಗಳನ್ನು ಸೃಷ್ಟಿ ಮಾಡಿದ್ರಂತೆ. ಸೃಷ್ಟಿ ಮಾಡಿ ಅವರಿಂದ ನೀವು ತಪಸ್ಸನ್ನು ಆಚರಣೆ ಮಾಡಿ ಅಂತ ಭಗವಂತನನ್ನು ಪ್ರೀತಿಗೋಸ್ಕರವಾಗಿ ಭಗವಂತನನ್ನು ಪೂಜಿಸಿ ಅರ್ಚಿಸಿ ಅಂತ ಅವರಿಗೆ ಆಜ್ಞೆ ಕೊಟ್ಟರು. ಆ ದೇವತೆಗಳು ಅದನ್ನೆಲ್ಲ ಬಿಟ್ಟು ತಮ್ಮ ಸ್ವಾರ್ಥವಾಗಿ ತಮಗೇನು ಬೇಕೋ ಅದನ್ನು ಮಾಡಿಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರಂತೆ. ಇದರಿಂದ ಬ್ರಹ್ಮದೇವರಿಗೆ ಸಿಟ್ಟು ಬಂತು. ಸಿಟ್ಟು ಬಂದು ಅವರು ಆ ದೇವತೆಗಳಿಗೆ ಶಾಪವನ್ನು ಕೊಟ್ಟರಂತೆ. ನೀವು ನಿಮ್ಮ ಎಲ್ಲ ಜ್ಞಾನ ನಾಶ ಆಗಿ ಹೋಗಲಿ ಅಂತ. ಜ್ಞಾನ ನಾಶ ಆಗಲಿ ಹೋಗಲಿ ಅಂತ ಹೇಳಿದ ಕೂಡಲೇ ಅವರ ಎಲ್ಲ ಜ್ಞಾನ ನಾಶ ಆಗಿ ಏನೂ ಗೊತ್ತಿಲ್ಲದ ಹಾಗೆ ಇದ್ದು ಬಿಟ್ರಂತೆ. ಕಡೆಗೆ ನಮ್ಮ ಶಾಪ ಪರಿಹಾರ ಆಗಬೇಕು, ಅದಕ್ಕೋಸ್ಕರವಾಗಿ ಏನು ಮಾಡಬೇಕು ಅಂತ ಬ್ರಹ್ಮದೇವರಲ್ಲಿ ಕೇಳಲಿಕ್ಕೆ ಪ್ರಾರಂಭ ಮಾಡಿದರು. ಆಗ ಬ್ರಹ್ಮದೇವರು ಹೇಳಿದ್ರಂತೆ, ನಿಮ್ಮ ಮಕ್ಕಳಲ್ಲಿ ಹೋಗಿ ಜ್ಞಾನ ಅಂತೂ ನಾಶ ಆಗಿದೆ, ನಿಮ್ಮ ಮಕ್ಕಳಲ್ಲಿ ಹೋಗಿ ಆ ಜ್ಞಾನವನ್ನು ನೀವು ಮತ್ತೆ ತಿಳ್ಕೊಳ್ಳಿ, ಅದಕ್ಕೆ ಬೇಕಾದಂತಹ ಪ್ರಾಯಶ್ಚಿತ್ತಗಳನ್ನು ಮಾಡಿ ಅಂತ. ಆಯಿತು ಅಂತ ಹೇಳಿ ಅವರೆಲ್ಲ ತಮ್ಮ ಮಕ್ಕಳಲ್ಲಿ ಬಂದು ಹೀಗೆ ನಮಗೆ ಜ್ಞಾನ ನಾಶ ಆಗಿದೆ, ಹಾಗಾಗಿ ಜ್ಞಾನವನ್ನು ಕೊಡಬೇಕು ಅಂತ ಹೇಳಿದರು. ಆಯಿತು ಅಂತ ಅವರ ಮಕ್ಕಳು ತಂದೆಗೆ ಜ್ಞಾನವನ್ನು ಉಪದೇಶ ಮಾಡಿದರು. ಆ ಜ್ಞಾನ ಎಲ್ಲ ಪ್ರಾಪ್ತಿಯಾದ ನಂತರ ಎಲ್ಲ ಉಪದೇಶ ಮುಗಿದಾದ ಮೇಲೆ ಮಕ್ಕಳೇ ಹೋಗಿ ಬನ್ನಿ ಅಂತ ಹೇಳಿದರು. ಹೇಳಿದ ಕೂಡಲೇ ಇವರಿಗೆ ಒಂದು ಸ್ವಲ್ಪ ಬೇಸರ ಆಯಿತು. ನಾವು ಜ್ಞಾನನಾಶ ಆಗಿದೆ ಅಂತ ಮಕ್ಕಳಲ್ಲಿ ಸ್ವಲ್ಪ ಜ್ಞಾನವನ್ನು ಉಪದೇಶ ಮಾಡಿ ಅಂತ ಕೇಳಿದ್ವಿ, ಆದರೆ ಎಲ್ಲ ಉಪದೇಶ ಮಾಡಿ ಆದಮೇಲೆ ನಮ್ಮನ್ನೇ ಮಕ್ಕಳು ಅಂತ ಮಾಡಿಬಿಟ್ರು.
ಹಾಗಾಗಿ ಈ ಬೇಸರದಿಂದಾಗಿ ಮತ್ತೆ ಬ್ರಹ್ಮದೇವರಲ್ಲಿ ಬಂದರು. ಬ್ರಹ್ಮದೇವರಲ್ಲಿ ಬಂದು ಹೀಗಾಯಿತು, ನಾವು ಜ್ಞಾನ ಉಪದೇಶ ಮಾಡಿ ಅಂತ ಕೇಳಲಿಕ್ಕೆ ಹೋದರೆ ಎಲ್ಲ ಉಪದೇಶ ಮಾಡಿ ಕಡೆಗೆ ನಮ್ಮನ್ನೇ ಮಕ್ಕಳು ಅಂತ ಕರೆದು ಬಿಟ್ರು ಅಂತ. ಅದಕ್ಕೆ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ಪಿತರ್ 5 ಜನ ತಂದೆಗಳು ಅಂತ. ನಾವು ಜೀವನದಲ್ಲಿ 5 ಜನರನ್ನು ತಂದೆಯ ಸ್ಥಾನದಲ್ಲಿಟ್ಟು ಪೂಜೆ ಮಾಡಬೇಕು ಅಂತ. ಒಂದು ಜ್ಞಾನದಾತ, ಯಾರು ಜ್ಞಾನವನ್ನು ಕೊಟ್ಟಿದ್ದಾರೋ ಅವರೂ ಕೂಡ ನಮ್ಮ ತಂದೆಗೆ ಸಮಾನ ಅಂತ. ಇನ್ನು ಶರೀರವನ್ನು ಕೊಟ್ಟಂತಹ ತಂದೆ. ಅದಾದ ನಂತರದಲ್ಲಿ ಜ್ಯೇಷ್ಠಭ್ರಾತ ಪಿತೃಸಮಃ ಅಂತ. ಜ್ಯೇಷ್ಠಭ್ರಾತ ನನ್ನ ಅಣ್ಣ, ಒಡಹುಟ್ಟಿದ ಅಣ್ಣ, ಆತನನ್ನು ಕೂಡ ತಂದೆಯ ಸ್ಥಾನದಲ್ಲಿ ಇಡಬೇಕಂತ. ಇದಾದ ಮೇಲೆ ಇನ್ನೊಂದು ದೇಹ ಸೌಖ್ಯಕ್ಕೋಸ್ಕರವಾಗಿ ಆಹಾರ ನೀಡಿದ ವ್ಯಕ್ತಿ, ಅನ್ನ ನೀಡಿದ ವ್ಯಕ್ತಿ, ಆತನನ್ನು ಕೂಡ ತಂದೆಯ ಸ್ಥಾನದಲ್ಲಿ ಇಡಬೇಕು. ಇಷ್ಟು ಜನರನ್ನು ತಂದೆಯ ಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡಬೇಕು. ಹಾಗೆ ನಿಮಗೆ ಜ್ಞಾನ ಕೊಟ್ಟವರು ಅವರೂ ಕೂಡ ನಿಮಗೆ ತಂದೆಗಳೇ, ತಂದೆ ಅಂದರೆ ಪಿತೃಗಳೇ. ಹಾಗಾಗಿ ಅವರನ್ನು ಪಿತೃ ಅಂತೇಳಿ ಅವರನ್ನು ಪೂಜೆ ಮಾಡಬೇಕು ಅಂತ. ಹಾಗಾಗಿ ಅವರಿಗೆ ಪಿತೃತ್ವ ಪ್ರಾಪ್ತಿಯಾದದ್ದು. ಪಿತೃ ಅಂತ ಹೇಳಿದರೆ ನಮ್ಮ ತಂದೆ ತಾಯಿಗಳಲ್ಲ, ಅವರಿಗಿಂತಲೂ ಮೇಲೆ ಅವರ ದೇವತಾ ಸ್ಥಾನದಲ್ಲಿರುವ ಪಿತೃದೇವತೆಗಳು ಅಂತ ಅವರನ್ನು ನಾವು ಕರಿತೇವೆ. 7 ಮಂದಿ ಒಟ್ಟು 7 ಮಂದಿಯಾಗಿ ಪಿತೃದೇವತೆಗಳಿದ್ದಾರೆ. ಅದರಲ್ಲಿ ಎರಡು ಗುಂಪು, ಒಂದು ಮೂರ್ತ ಪಿತೃಗಳು, ಇನ್ನೊಂದು ಅಮೂರ್ತ ಪಿತೃಗಳು ಅಂತ. ಮೂರ್ತ ಪಿತೃಗಳು ಅಂತ ಹೇಳಿದರೆ ವೈರಾಜರು, ಅಗ್ನಿಶ್ವಾತರು, ಹಾಗೆ ಬರ್ಹಿಷದರು ಅಂತ. ಇವರು ಮೂರ್ತ ಪಿತೃಗಳು. ಅಂದರೆ ಮೂರ್ತ ಪಿತೃಗಳು ಅಂತ ಹೇಳಿದರೆ ಅವರಿಗೆ ಶರೀರ ಇದೆ. ಇನ್ನು ಅಮೂರ್ತ ಪಿತೃಗಳು ಅಂತ ಹೇಳಿದರೆ ಅವರಿಗೆ ಶರೀರ ಇಲ್ಲ. ಶರೀರ ಇಲ್ಲ ಅಂತ ಹೇಳಿದರೆ ಸೂಕ್ಷ್ಮ ಶರೀರ ಇರುವಂಥವ್ರು. ಅವರು ತಮಗೆ ಬೇಕಾದ ರೀತಿಯಲ್ಲಿ ಶರೀರವನ್ನು ತೊಟ್ಟುಕೊಳ್ಳುವಂತಹ ಸಾಮರ್ಥ್ಯ ಇರುವಂಥವರು. ಅವರು ಯಾರ್ಯಾರು ಅಂತ ಹೇಳಿದರೆ ಒಂದು ಸೋಮಪರು, ಅದಾದಮೇಲೆ ಸೋಮಪರು, ಆಂಗೀರಸರು, ಸುಕಾಲರು, ಹಾಗೆ ಸುಸ್ವಧರು ಅಂತ. ಈ ಸುಕಾಲರನ್ನು ನಾವು ಬ್ರಾಹ್ಮಣರು ಸುಕಾಲರನ್ನು ಈ ಶ್ರಾದ್ದ ಮಾಡುವ ಸಂದರ್ಭದಲ್ಲಿ ಅವರನ್ನು ಪೂಜೆ ಮಾಡ್ತಾರೆ. ಕ್ಷತ್ರಿಯರು ಆಂಗೀರಸರನ್ನು ಪಿತೃಗಳು ಅಂತ ಪೂಜೆ ಮಾಡ್ತಾರೆ. ಇನ್ನು ಸುಸ್ವಧರನ್ನು ವೈಶ್ಯರು ಶ್ರಾದ್ದದ ಸಂದರ್ಭದಲ್ಲಿ ಪೂಜೆ ಮಾಡುವಂತಹದ್ದು. ಶೂದ್ರರು ಸೋಮಪರನ್ನು ಪಿತೃದೇವತೆಗಳು ಅಂತ ಪೂಜೆ ಮಾಡುವಂತಹದ್ದು. ಹೀಗೆ ಈ 7 ಮಂದಿ ಪಿತೃಗಳು, ಅವರಿಗೆ ಬ್ರಹ್ಮದೇವರು ಕೊಟ್ಟಂತಹ ಕೆಲಸ, ಯಾವ ರೂಪದಲ್ಲಿ ನಮ್ಮ ಪಿತೃಗಳಿದ್ದಾರೋ, ನಾವು ಕರ್ತೃ ಆರಾಧನೆ ಮಾಡುವಾಗ, ಪಿತೃದೇವತೆಗಳನ್ನು ಆರಾಧನೆ ಮಾಡಿ ಆದ ಮೇಲೆ ಪಿಂಡಪ್ರದಾನ ಮಾಡುವಾಗ ಯಾವ ಗೋತ್ರವನ್ನು ಹೆಸರನ್ನು ಹೇಳಿ ಪಿಂಡವನ್ನು ಕೊಡ್ತಾನೋ ಆ ಗೋತ್ರದ ಹೆಸರಿನವರು ಎಲ್ಲಿ ಯಾವ ರೂಪದಲ್ಲಿ ಇದ್ದಾರೋ, ಅದು ಪಕ್ಷಿಯಾಗಿರಬಹುದು, ಕೀಟ ಆಗಿರಬಹುದು, ಸರೀಸೃಪ ಆಗಿರಬಹುದು, ವೃಕ್ಷಗಳಾಗಿರಬಹುದು, ಯಾವ ರೂಪದಲ್ಲಿದ್ದರೂ ಕೂಡ ಅವರಿಗೆ ಬೇಕಾದಂತಹ ಆಹಾರವನ್ನು ಅವರು ಈ ಪಿಂಡವನ್ನು ಕನ್ವರ್ಟ್ ಮಾಡಿ ಅವರಿಗೆ ತಲುಪಿಸುವಂತಹ ಸಾಮರ್ಥ್ಯವನ್ನು ಭಗವಂತ ಅವರಿಗೆ ಕೊಟ್ಟಿದ್ದಾನೆ. ಹೀಗೆ ಅವರಿಗೆ ಆ ಸ್ಥಾನವನ್ನು ಕೊಟ್ಟಿದ್ದಾನೆ ಅಂತ ಪಿತೃದೇವತೆಗಳನ್ನು ನಿರೂಪಣೆ ಮಾಡಿದರು. ಅದಾದ ನಂತರದಲ್ಲಿ ಈ ಪಿತೃಪ್ರಸಾದದಿಂದಾಗಿ ಯಾವ ರೀತಿಯ ಫಲಗಳನ್ನು ನಾವು ಪಡೀಲಿಕ್ಕೆ ಸಾಧ್ಯ, ಇನ್ನು ಈ ಪಿತೃವಂಶ, ಈ 7 ಜನರ ಪಿತೃವಂಶ ಮುಂದೆ ಹೇಗೆ ಹೋಯಿತು ಅಂತ ಭೀಷ್ಮರು ಕೇಳಿದಾಗ ಶಂತನು ಅದಕ್ಕೆ ಉತ್ತರ ಕೊಡ್ತಾ ಇದ್ದಾನೆ. ಈ ವೈರಾಜಗಣಗಳು ಅಂತ, ಈ ವೈರಾಜಗಣಗಳು ಅವರ ಮಾನಸಪುತ್ರಿ ಮೇನಾದೇವಿ ಅಂತ, ಹಿಮವತ್ಪರ್ವತದ ಹೆಂಡತಿ, ಹಿಮಾಲಯ ಪರ್ವತ ಹಾಗೆ ಮೇನಾದೇವಿ, ಅವರಿಬ್ಬರ ದಾಂಪತ್ಯ ರೂಪದಲ್ಲಿ ಮೈನಾಕ ಪರ್ವತ ಅನ್ನುವಂತಹದ್ದು ಗಂಡು ಮಗು, ಒಂದು ಗಂಡು ಮಗು, 3 ಹೆಣ್ಣು ಮಕ್ಕಳು, ಒಂದು ಅಪರ್ಣ, ಇನ್ನೊಂದು ಏಕಪರ್ಣ, ಅದಾದ ನಂತರದಲ್ಲಿ ಏಕಪಾಟಲ ಅಂತ. ಇವರಿಬ್ಬರಿಗೂ 3 ಜನಕ್ಕೂ ಒಂದೊಂದು ಹೆಸರಿಟ್ಟಿದ್ದಾರೆ. ಅವರು ಯಾಕೆ ಆ ಹೆಸರನ್ನು ಇಟ್ಟರು ಅಂತ ಹೇಳಿದರೆ, ಅಪರ್ಣ ಅಂತ ಹೇಳಿದರೆ ಅವಳು ತಪಸ್ಸು ಮಾಡ್ತಾ ಇದ್ದಾಳೆ. ತಪಸ್ಸು ಮಾಡುವಾಗ ಒಂದೇ ಒಂದು ಎಲೆಯನ್ನು ಕೂಡ ಸೇವಿಸದೆ ಬಿಸಿಲಿಗೆ ಸರಿಯಾಗಿ ಮೈ ಒಡ್ಡಿ ತಪಸ್ಸು ಮಾಡ್ತಾ ಇದ್ದಾಳೆ. ಅವಳನ್ನು ಅಪರ್ಣ, ಅವಳೇ ಉಮಾ ಅಂತ. ಆ ಮೇನಾದೇವಿ ಅವಳ ತಪಸ್ಸನ್ನು ನೋಡಿ ಒಮ್ಮೆ ಹೇಳಿದ್ಲಂತೆ, ಉ ಮಾ ಅಂತ. ಉ ಅಂತ ಹೇಳಿದರೆ ಇಷ್ಟು ಕಠೋರವಾದಂತಹ ತಪಸ್ಸನ್ನು ಮಾ ಮಾಡಬೇಡ, ಅದಕ್ಕೋಸ್ಕರವಾಗಿ ಅವಳಿಗೆ ಉಮಾ ಅಂತ ಹೆಸರು ಬಂತು. ಅವಳೇ ಆ ತಪಸ್ಸನ್ನು ಮಾಡಿ ಕಡೆಗೆ ರುದ್ರನನ್ನು ತನ್ನ ಗಂಡನನ್ನಾಗಿ ಪಡೀತಾಳೆ. ಇನ್ನೊಬ್ಬಳು ಏಕಪಾಟಲ ಅಂತ. ಏಕಪಾಟಲ ಅಂತ ಹೇಳಿದರೆ ಒಂದು ಪಾಟಲ ಪುಷ್ಪ ಅಂತಿದೆ, ಆ ಒಂದು ಪುಷ್ಪವನ್ನು ತಿಂದು ತಪಸ್ಸನ್ನು ಆಚರಣೆ ಮಾಡುವಂತಹದ್ದು, ಅದು ಬಿಟ್ಟು ಮತ್ತೇನನ್ನು ಸ್ವೀಕರಣೆ ಮಾಡಲಿಕ್ಕಿಲ್ಲ, ಹಾಗೆ ತಪಸ್ಸು ಮಾಡಿದವಳು. ಇನ್ನೊಬ್ಬಳು ಏಕಪರ್ಣಿ ಅಂತ. ಏಕಪರ್ಣ ಅಂತ ಹೇಳಿದರೆ ಒಂದು ಪರ್ಣವನ್ನು, ಎಲೆಯನ್ನು ಮಾತ್ರ ಸ್ವೀಕಾರ ಮಾಡಿ ತಾನು ತಪಸ್ಸನ್ನು ಮಾಡ್ತಾ ಇದ್ದಾಳೆ. ಈ ಮೂರು ಮಹಿಳೆಯರನ್ನು ಕೂಡ ಒಬ್ಬೊಬ್ಬರು, ಅಪರ್ಣ ಅನ್ನುವಂಥವಳನ್ನು ರುದ್ರದೇವರು ಮದುವೆ ಆದರು. ಇನ್ನು ಏಕಪರ್ಣ ಅನ್ನುವಂತಹ ಅವಳನ್ನು ದೇವಲ ವಂಶದಲ್ಲಿ ಬಂದಂತಹ ಅಸಿತ ಮಹರ್ಷಿಗಳು ಮದುವೆ ಆಗ್ತಾರೆ. ಏಕಪಾಟಲ ಅನ್ನುವಂತಹವಳನ್ನು ಜಿಜ್ಞಶವ್ಯ ಅನ್ನುವಂತಹ ಋಷಿಗಳು ಮದುವೆ ಆಗ್ತಾರೆ. ಇದಾದ ಮೇಲೆ ಅಗ್ನಿಶ್ವಾತ್ತ ಪಿತೃಗಳು, ವೈರಾಜರ ಮಗಳು ಮೇನಾದೇವಿ. ಈ ವೈರಾಜಗಣದ ನಂತರದಲ್ಲಿ ಬರುವಂತಹ ಗಣ ಅಗ್ನಿಶ್ವಾತ್ತ ಗಣ. ಆ ಅಗ್ನಿಶ್ವಾತ್ತ ಗಣಗಳ ಮಾನಸಪುತ್ರಿ ಅಚ್ಚೋದ್ಯೆ ಅಂತ, ಅದೇ ಅಚ್ಚೋದ್ಯ ಸರೋವರ ಅಂತ ಸರೋವರವಾಗಿರುವಂಥವಳು. ಅವಳು ಈ ಅಗ್ನಿಶ್ವಾತ್ತ ಗಣಗಳ ಮಾನಸದಿಂದಾಗಿ ಹುಟ್ಟಿದ್ಲು. ಹುಟ್ಟಿದ ಕೂಡಲೇ ಅಗ್ನಿಶ್ವಾತ್ತರನ್ನು ಕಂಡ್ರೂ ಕೂಡ ಅವಳನ್ನು ಪಿತೃಗಳು ಅಂತ ಅವಳು ನೋಡದೆ ತನ್ನ ತಂದೆಯನ್ನು ಹುಡುಕಬೇಕು ಅಂತ ಹೊರಟ್ಲಂತೆ. ಹೊರಟು ಅಮಾವಸು ಅನ್ನುವ ಆತನನ್ನು ನೋಡಿದ ಕೂಡಲೇ ನೀನೇ ನನ್ನ ತಂದೆ ಅಂತ ಆಲಿಂಗನೆ ಮಾಡಿಕೊಂಡು ಕೂಡಲೇ ಅವಳು ಮನಸ್ಸಿಂದಾಗಿ ತನ್ನ ಅಪಚಾರ ಮಾಡಿದ್ಲು ಅಂತ ಆಯಿತು. ತಂದೆ ಅಲ್ಲದವನನ್ನು ಆಲಿಂಗನೆ ಮಾಡಿಕೊಂಡು ತಂದೆಯನ್ನು ಬಿಟ್ಟು ಬಂದು ಈ ರೀತಿ ಕೆಲಸ ಮಾಡೋದಕ್ಕಾಗಿ ಅವಳು ಭೂಮಿಯ ಮೇಲೆ ಬೀಳಲಿಕ್ಕೆ ಪ್ರಾರಂಭ ಮಾಡಿದ್ಲು. ಆಗ ನಮ್ಮನ್ನು ಕಾಪಾಡಿ ಅಂತ ಅಗ್ನಿಶ್ವಾತ್ತ ಪಿತೃಗಳನ್ನು ನೋಡಿ ಕೇಳಿದ್ಲಂತೆ. ಕೇಳಿ ಆದಮೇಲೆ ಅವಳು ಅವಳನ್ನು ಕಾಪಾಡ್ತಾಳೆ. ಕಾಪಾಡಿ ಆದ ಮೇಲೆ ಅವಳಿಗೊಂದು ಅನುಗ್ರಹವನ್ನು ಕೂಡ ಕೊಡ್ತಾರೆ. ಆ ಅಚ್ಚೋದ್ಯೆಯಲ್ಲೇ ಮುಂದೆ ಆಕೆಯೇ ಸತ್ಯವತಿ ಅಂತಾಗಿ ವೇದವ್ಯಾಸರನ್ನ ಮಗನನ್ನಾಗಿ ಪಡೀತಾಳೆ. ಇದಾದ ಮೇಲೆ ಬರ್ಹಿಷದ ಪಿತೃಗಣಗಳು. ಈ ಬರ್ಹಿಷದ ಪಿತೃಗಣಗಳ ಮಾನಸಪುತ್ರಿ ಆಕೆ ಪೀವರ ಅನ್ನುವಂಥವಳು. ಆ ಪೀವರ ಅನ್ನುವಂತಹ ಕನ್ಯೆಯನ್ನೇ ಶುಕಾಚಾರ್ಯರು ವಿವಾಹ ಆಗಿ ಅವಳನ್ನು ಮದುವೆ ಆಗ್ತಾಳೆ. ಅದಾದ ಮೇಲೆ ಈ ಸುಕಾಲ ಪಿತೃಗಣಗಳು, ಒಂದು ಮೂರ್ತ ಪಿತೃಗಣಗಳು ಈ ಮೂರು, ಇನ್ನು ನಾಲ್ಕು ಅಮೂರ್ತ ಪಿತೃಗಣಗಳು. ಆ ಅಮೂರ್ತ ಪಿತೃಗಣಗಳಲ್ಲಿ ಮೊದಲನೇ ಪಿತೃಗಣ ಸುಕಾಲ ಪಿತೃಗಣ ಅಂತ. ಆ ಸುಕಾಲರ ಮಾನಸಪುತ್ರಿ ಗೌಹು ಅಂತ, ಒಂದೇ ಅಕ್ಷರ ಗೌಹು ಅಂತ. ಶುಕಸ್ಯ ಮಹಿಷಿ ಪ್ರಿಯ, ಇವಳು ಕೂಡ ಶುಕಾಚಾರ್ಯರ ಹೆಂಡತಿಯೇ. ಅದಾದ ಮೇಲೆ ಆಂಗೀರಸರು ಅಂತ. ಆ ಆಂಗೀರಸ ಗಣಗಳ ಮಾನಸಪುತ್ರಿ ಯಶೋಧ. ಯಶೋಧ ಅಂತ ಹೇಳಿದರೆ ಕೃಷ್ಣನ ತಾಯಿಯಲ್ಲ, ಆಕೆ ಈ ದಿಲೀಪನ ತಾಯಿ. ಹಾಗೆ ಅದಾದ ಮೇಲೆ ಸುಸ್ವಧ ಪಿತೃಗಣ. ಆ ಸುಸ್ವಧ ಪಿತೃಗಣಗಳಲ್ಲಿ ವಿರಜ ಅನ್ನುವಂಥವಳು ಆ ಸುಸ್ವಧ ಪಿತೃಗಣಗಳ ಮಾನಸಪುತ್ರಿ. ಅವಳಲ್ಲಿ ಆ ವಿರಜ ಅನ್ನುವಂಥವಳು ನಹುಷನ ಹೆಂಡತಿಯಾಗಿ ಯಯಾತಿಯ ತಾಯಿಯಾಗಿ ಇದ್ದವಳು. ಅವಳನ್ನೇ ಅಷ್ಟಕ ಅಂತ ಕರೆಯುವಂತಹದ್ದು. ಇನ್ನು ಸೋಮಪ ಪಿತೃಗಣಗಳು, ಆ ಸೋಮಪ ಪಿತೃಗಣಗಳ ಮಾನಸಪುತ್ರಿಯಾಗಿ ನರ್ಮದಾ ಅಂತ ಅವಳು ನದಿಯಾಗಿ ಹರಿತಾಳೆ. ಹೀಗೆ ಈ ಪಿತೃವಂಶಗಳ ವಂಶವನ್ನು ನಿರೂಪಣೆ ಮಾಡ್ತಾ ಮುಂದೆ ಈ ಪಿತೃಗಣಗಳಿಂದಾಗಿ ಯಾವ ಯಾವ ರೀತಿಯಾಗಿ ಶ್ರಾದ್ದ ಮಾಡುವುದರಿಂದಾಗಿ ಯಾವ ರೀತಿಯ ಫಲಗಳನ್ನು ನಾವು ಪಡೀಲಿಕ್ಕೆ ಸಾಧ್ಯ ಅಂತ ಅದರಲ್ಲಿ ಬಂದಂತಹ ಒಂದು ಕತೆ ಬ್ರಹ್ಮದತ್ತ ಅಂತ. ಈ ಬ್ರಹ್ಮದತ್ತ ಆತ ಅಣುಹಿನ ಮಗ. ಅಣುಹು ಯಾರು ಅಂತ ಹೇಳಿದರೆ ವಿರಾಜನ ವಿಭ್ರಾಜನ ಮಗ. ಈ ಅಣುಹುವೇ ಶುಕ್ರಾಚಾರ್ಯರ ಮಗಳು. ಆ ಶುಕ್ರಾಚಾರ್ಯರ ಮಗಳನ್ನು ಮದುವೆಯಾಗಿ ಬೃಹದ್ರಥನನ್ನು ಹಡೆದಿರ್ತಾಳೆ. ಆ ಬೃಹದ್ರಥನ ಕಥೆಯನ್ನು ಪ್ರಾರಂಭ ಮಾಡ್ತಾ ಆಗ ಜನಮೇಜಯನಿಗೆ ಒಂದು ಪ್ರಶ್ನೆ ಬಂತು. ಈ ಬೃಹದ್ರಥ ಆತನ ಪೂರ್ವ ವೃತ್ತಾಂತವನ್ನು ತಿಳಿಸಬೇಕು ಅಂತ ಕೇಳಿದರು. ಕೇಳಿದ ಕೂಡಲೇ ಆಯಿತು ಅಂತ ವೈಶಂಪಾಯನರು ಅವನ ಪೂರ್ವ ವೃತ್ತಾಂತವನ್ನು ತಿಳಿಸ್ತಾ ಇದ್ದಾರೆ. ಒಬ್ಬ ಕೌಶಿಕ ಅಂತ ಬ್ರಾಹ್ಮಣ, ಆ ಬ್ರಾಹ್ಮಣನಲ್ಲಿ 7 ಜನ ಅವನಿಗೆ ಗಂಡು ಮಕ್ಕಳು. ಆ 7 ಜನರೂ ಕೂಡ ಗರ್ಗಾಚಾರ್ಯರಲ್ಲಿ ಅಧ್ಯಯನ ಮಾಡಬೇಕು ಅಂತ ಅಧ್ಯಯನಕ್ಕೆ ಅಂತ ಹೋದ ಸಂದರ್ಭ. ಅವರಲ್ಲಿ ಅಧ್ಯಯನ ಮಾಡ್ತಾ ಆಗಿನ ಅಧ್ಯಯನದ ಕಾಲ ಅಂತ ಹೇಳಿದರೆ ಗುರು ಶುಶ್ರೂಷೆಯನ್ನು ಕೂಡ ಮಾಡಬೇಕು, ಅದರೊಟ್ಟಿಗೆ ಅಧ್ಯಯನ. ಗುರು ಶುಶ್ರೂಷೆಯಲ್ಲಿ ಅವರಿಗೆ ಹಸು ಕಾಯುವ ಕೆಲಸವನ್ನು ಕೊಟ್ಟಿದ್ದರು. ಹಸು ಕಾಯ್ತಾ ಅವರು ಅನೇಕ ತಮ್ಮ ಆಶ್ರಮದಿಂದ ಬಹಳ ದೂರ ಬಂದಾಗಿತ್ತು. ಬಹಳ ಬಿಸಿಲು, ಹಸಿವಾಗಲಿಕ್ಕೆ ಪ್ರಾರಂಭ ಆಯಿತು. ಪ್ರಾರಂಭ ಆದ ಕೂಡಲೇ ಅವರಲ್ಲಿ ಇದ್ದಂತಹ ಒಬ್ಬ ವ್ಯಕ್ತಿ ಹೇಳಿದ, ಹೇಗೂ ನಾವು ಹಸುವನ್ನು ತಂದಿದ್ದೇವೆ, ಆ ಹಸುವನ್ನೇ ಕೊಂದು ಅದನ್ನೇ ಆಹಾರವನ್ನಾಗಿ ಸ್ವೀಕಾರ ಮಾಡೋಣ ಅಂತ. ಅಷ್ಟು ಹೇಳಿದ ಕೂಡಲೇ ಇನ್ನೊಬ್ಬ ಹೇಳಿದ, ಅಲ್ಲ, ಹಸುವನ್ನು ಕೊಂದರೆ ಅದು ಬ್ರಹ್ಮಹತ್ಯಾ ದೋಷ, ಎಷ್ಟು ಅದರಲ್ಲಿ ರೋಮಗಳಿದೆಯೋ ಅಷ್ಟು ಕೋಟಿ ವರ್ಷ ನಾವು ನರಕದಲ್ಲಿ ಹಸುವನ್ನು ಗೋವಧೆ ಮಾಡಿದರೆ ಆ ಹಸುವಿನ ಮೈಯಲ್ಲಿ ಎಷ್ಟು ರೋಮಗಳುಂಟೋ ಅಷ್ಟು ವರ್ಷ ಕಾಲ ನರಕದಲ್ಲಿ ಅವರಿಗೆ ವಾಸ ಅಂತ. ಅದಕ್ಕೆ ಕಡೆಯವ ಒಬ್ಬ ಹೇಳಿದ, ಅವನು ಇಲ್ಲ, ನಾವು ಹೇಗೂ ಹಸುವನ್ನು ಸಂಹಾರ ಮಾಡ್ತೇವೆ, ಕೊಲ್ತೇವೆ, ಈಗ ಕೊಂದು ಆಹಾರಕ್ಕೆ ಇಟ್ಕೊಳ್ತೇವೆ. ಹಸುವನ್ನು ಕೊಲ್ಲುವಾಗ ನಾವು ಅದನ್ನು ಶ್ರಾದ್ದಕ್ಕೆ ಅಂತ ಕೊಲ್ಲೋಣ, ಪಿತೃಶ್ರಾದ್ದ ಮಾಡ್ತೇವೆ ಅನ್ನುವ ಸಂಕಲ್ಪವನ್ನು ಮಾಡಿಕೊಂಡು ಶ್ರಾದ್ದಕ್ಕೆ ಅಂತ ಕೊಲ್ಲೋಣ, ಕೊಂದು ಅದರ ಆಹಾರವನ್ನು ಸ್ವೀಕಾರ ಮಾಡೋಣ ಅಂತ ಹೇಳಿದ. ಆಯಿತು ಅಂತ ಒಪ್ಪಿಗೆ ಆಯಿತು. ಗೋವನ್ನು ವಧೆ ಮಾಡಿದರು, ತಮ್ಮ ಪಿತೃಗಳನ್ನು ಸ್ಮರಣೆ ಮಾಡಿಕೊಂಡರು, ಆಹಾರವನ್ನು ಸ್ವೀಕಾರ ಮಾಡಿದರು. ಗರ್ಗಾಚಾರ್ಯರಲ್ಲಿ ಮತ್ತೆ ಹಿಂದೆ ಬಂದು ಹಸುವನ್ನು ಒಂದು ದೊಡ್ಡ ಹುಲಿ ಸಂಹಾರ ಮಾಡಿತು, ಕರುವನ್ನು ಮಾತ್ರ ನಾವು ತಂದಿದ್ದೇವೆ ಅಂತ ಕರುವನ್ನು ಅವರಿಗೆ ಒಪ್ಪಿಸಿದರು. ಗರ್ಗಾಚಾರ್ಯರು ಇರಬಹುದೇನೋ ಅನ್ನುವ ವಿಚಾರದಲ್ಲಿ ಅದನ್ನು ಬಿಟ್ಟುಬಿಟ್ರು. ಇಷ್ಟಾದ ಮೇಲೆ ಅವರು ಕಾಲಕ್ರಮೇಣ ಶರೀರ ತ್ಯಾಗ ಆಯಿತು. ಶರೀರ ತ್ಯಾಗ ಆದ ಮೇಲೆ ಅವರು 7 ಜನರು ಕೂಡ ಒಂದು ದಶಾರ್ಣ ಕ್ಷೇತ್ರದಲ್ಲಿ ಒಬ್ಬ ವ್ಯಾಧನ ಮಕ್ಕಳಾಗಿ ಹುಟ್ಟಿದರು. 7 ಜನರು ಕೂಡ ವ್ಯಾಧನ ಮಕ್ಕಳಾಗಿ ಹುಟ್ಟುತ್ತಾರೆ. ಹುಟ್ಟಿ ಹಿಂದಿನ ಜನ್ಮದ ಸ್ಮರಣೆ ಇದೆ ಅವರಿಗೆ. ಯಾವುದೇ ಕ್ರೂರ ಕೆಲಸ, ವ್ಯಾಧರು ಅಂತ ಹೇಳಿದರೆ ಅವರು ಬೇಟೆಗಾರರು, ಆದರೆ ಆ ಜನ್ಮದಲ್ಲಿ ಅವರು ಬೇಟೆಯೇ ಆಡಲಿಲ್ಲ, ಸೌಮ್ಯದಿಂದ ತಮ್ಮ ಜೀವನವನ್ನು ನಡೆಸಿದರು. ಅದಾದ ಮೇಲೆ ಇನ್ನೊಂದು ಜನ್ಮ, ಆ ಜನ್ಮದಲ್ಲಿ ಶರದ್ವೀಪದಲ್ಲಿ ಚಕ್ರವಾಕ ಪಕ್ಷಿಗಳಾದರು. ಅಲ್ಲಿಯೂ ಕೂಡ ಯಾವ ಕ್ರೂರ ಕೆಲಸಗಳನ್ನು, ಚಕ್ರವಾಕ ಪಕ್ಷಿ ಅಂತ ಹೇಳಿದರೆ ಸೌಮ್ಯ ಸ್ವಭಾವದ್ದೇ, ಸೌಮ್ಯ ಸ್ವಭಾವದಿಂದಲೇ ತಮ್ಮ ಜೀವನವನ್ನು ಕೂಡ ನಡೆಸಿದರು. ಇದಾದ ಮೇಲೆ ಜಿಂಕೆಗಳಾದರು. ಜಿಂಕೆ ಅಂತ ಹೇಳಿದರೆ ಅದು ಸಾತ್ವಿಕ ಸ್ವಭಾವದ್ದು. ತಮ್ಮ ಜೀವನವನ್ನೆಲ್ಲ ಅಲ್ಲಿ ನಡೆಸಿದರು. ಇನ್ನೊಂದು ಜನ್ಮದಲ್ಲಿ ಮಾನಸ ಸರೋವರದಲ್ಲಿ ಹಂಸಗಳಾಗಿ ಹುಟ್ಟಿದ್ರಂತೆ. ಹಂಸಗಳಾಗಿ ಹುಟ್ಟಿ ತಮ್ಮ ದಿನಚರಿಯನ್ನು ನಡೆಸುವಾಗ ಅಲ್ಲಿಗೆ ಒಬ್ಬ ರಾಜ ಬಂದ. ಯಾರು ಅಂತ ಹೇಳಿದರೆ ಈ ವಿಭ್ರಾಜ ಅಲ್ಲಿಗೆ ಬಂದ. ಆ ವಿಭ್ರಾಜ ಅವನ ಸಂಪತ್ತು ಬೇಕಾದಷ್ಟು ಒಳ್ಳೆಯ ಆಡಂಬರದಿಂದಾಗಿ ಅಲ್ಲಿಯೇ ಮಾನಸ ಸರೋವರದಲ್ಲಿ ತನ್ನ ಕ್ರೀಡೆಯನ್ನೆಲ್ಲ ನಡೆಸ್ತಾ ಇದ್ದಾನೆ. ಅದನ್ನು ನೋಡಿದ ಕೂಡಲೇ ಈ ಕೊನೆಯ ಹಂಸ ಪಕ್ಷಿಗೆ ಮನಸ್ಸಿನಲ್ಲಿ ಒಂದು ಶುರುವಾಯಿತಂತೆ.
ಇನ್ನು ಮುಂದಿನ ಜನ್ಮ ಅಂತ ಇದ್ದರೆ ಆಗ ನಾವು ಈ ರಾಜನ ವಂಶದಲ್ಲಿಯೇ ನಾವು ಹುಟ್ಟಬೇಕು ಅಂತ. ಇನ್ನು ಅದರ ಇಬ್ಬರು ಅಣ್ಣಂದಿರು, ನೀನು ರಾಜನಾಗ್ತಿ ಅಂತ ಹೇಳಿ ಆದರೆ ನಾವು ನಿನ್ನ ಮಂತ್ರಿಗಳಾಗಿರ್ತೇವೆ ಅಂತ. ಅದರ ಮೇಲಿನ 4 ಜನ ಈ ರಾಜನಾಗಿರಬಹುದು ಅಥವಾ ಮಂತ್ರಿಯಾಗಿರಬಹುದು, ಇದರಿಂದ ಏನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಕುರುಕ್ಷೇತ್ರದಲ್ಲಿ ಬ್ರಾಹ್ಮಣರ ಮಕ್ಕಳಾಗಿ ಹುಟ್ಟಬೇಕು. ಕುರುಕ್ಷೇತ್ರ ಅಂತ ಹೇಳಿದರೆ ಅದು ಪುಣ್ಯಭೂಮಿ. ಆ ಭೂಮಿಯಲ್ಲಿ ಬ್ರಾಹ್ಮಣರ ಮಕ್ಕಳಾಗಿ ನಾವು ಹುಟ್ಟಬೇಕು ಅಂತ ಚಿಂತನೆ ಮಾಡಿಕೊಂಡ್ರು. ನೋಡ್ರಿ, ಭಗವಂತ ಕೃಷ್ಣ ಭಗವದ್ಗೀತೆಯಲ್ಲಿ ಅದನ್ನು ಹೇಳ್ತಾನೆ. ನಾವು ಕಡೆಯ ಕಾಲದಲ್ಲಿ ಯಾವ ಚಿಂತನೆಯನ್ನು ಮಾಡಿಕೊಂಡಿರ್ತೇವೋ ಅದಕ್ಕೆ ಸರಿಯಾಗಿ ಆತ ಅನುಗ್ರಹ ಮಾಡ್ತಾನೆ ಅಂತ. ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ನಾವು ಬೇಕಾದಷ್ಟು ಅಧರ್ಮ ಕಾರ್ಯಗಳನ್ನು ಮಾಡಿರಬಹುದು, ಆದರೆ ಸ್ವಲ್ಪ ಧರ್ಮ ಕಾರ್ಯವನ್ನು ಮಾಡಿದರೂ ಕೂಡ ಅದು ನಮ್ಮನ್ನು ದೊಡ್ಡ ಪಾಪದಿಂದಾಗಿ ರಕ್ಷಿಸುತ್ತೆ ಅಂತ. ಈ 7 ಜನ ಋಷಿಪುತ್ರರು ಅವರು ಬೇಕಾದಷ್ಟು ಧರ್ಮ ಕಾರ್ಯಗಳನ್ನು ಮಾಡಿದರು. ಧರ್ಮ ಕಾರ್ಯಗಳನ್ನು ಮಾಡಿ ಅವರು ಒಂದು ಗೋಹತ್ಯೆ ಮಾಡಿದರು. ಗೋಹತ್ಯೆ ಮಾಡಿದಾಗಲೂ ಕೂಡ ಶ್ರಾದ್ದ ಪಿತೃಗಳ ಸ್ಮರಣೆಯನ್ನು ಮಾಡಿಕೊಂಡು ಅದನ್ನು ಪಿತೃಗಳಿಗೆ ಅಂತ ಅರ್ಪಣೆ ಮಾಡಿ ಅವರು ಅದನ್ನು ಆಹಾರವನ್ನಾಗಿ ಸ್ವೀಕಾರ ಮಾಡಿದರು. ಇದು ಭಗವಂತ ಅವರನ್ನು ರಕ್ಷಣೆ ಮಾಡಿದ. ಹೇಗೆ ಅಂತ ಹೇಳಿದರೆ, ಅವರಿಗೆ ಪೂರ್ವಜನ್ಮದ ಸ್ಮೃತಿ ಹೋಗಲಿಲ್ಲ. ವ್ಯಾಧರಾಗಿ ಹುಟ್ಟಿರಬಹುದು, ಅಥವಾ ಚಕ್ರವಾಕ ಪಕ್ಷಿಗಳಾಗಿರಬಹುದು, ಅಥವಾ ಜಿಂಕೆಗಳಾಗಿರಬಹುದು, ಅಥವಾ ಈ ಹಂಸಗಳಾಗಿರಬಹುದು. ಪೂರ್ವಜನ್ಮದ ಸ್ಮೃತಿ ಹೋಗದೆ ಸಾತ್ವಿಕವಾಗಿಯೇ ಅವರು ಜೀವನ ಮಾಡಿದರು. ಇದು ಭಗವಂತನ, ನಾವು ಸ್ವಲ್ಪ ಆದರೂ ಧರ್ಮ ಮಾಡಿತು ಅಂತ ಹೇಳಿ ಆದರೆ ಅದನ್ನು ಬರುವಂತಹ ದೊಡ್ಡ ಆಪತ್ತನ್ನು ಭಗವಂತ ಕಳೀತಾನೆ ಅಂತ. ನರಕಕ್ಕೆ ಹೋಗಬೇಕಾದವರು ಅಷ್ಟು ಕೋಟಿ ವರ್ಷ ಹಸುವಿನ ಮೈಯಲ್ಲಿ ಇರುವಂತಹ ರೋಮದಷ್ಟು ವರ್ಷ ಅವರು ನರಕದಲ್ಲಿ ಇರಬೇಕಾದವರು, ಆದರೆ ಅವರಿಗೆ ಮನುಷ್ಯ ಜನ್ಮವನ್ನು ಕೊಟ್ಟ ಭಗವಂತ.